Hi friends. Hi Rachana.
ಯಾಕೆ ಇಷ್ಟು ಲೇಟಾಗಿ ಬಂದೆ?
ಅದ ನಮ್ಮಮ್ಮ ಮನೇಲಿ ಕಸ ಗುಡ್ಸು ಅಂತಾರೆ, ಪತ್ರೆ ತೊಳಿ ಅಂತಾರೆ, ತುಂಬಾ ಇರಿಟೇಷನ್ ಆಗ್ಬಿಡುತ್ತೆ. ಹೌದು ಕಣೆ, ನಮ್ಮನೇಲೂ ಅದೇ ಪ್ರಾಬ್ಲಮ್.
ಏ, ನಂಗೊಂದು ಐಡಿಯಾ ಬಂತು. ಆ ಜಾದು ಫಿಲಮ್ ನೋಡಿದ್ದೆ. ಆ ಫಿಲಮಲ್ಲಿ ಮಕ್ಕಳು ಪ್ಲ್ಯಾನ್ ಮಾಡ್ಕೊಂಡು ಮನೆ ಬಿಟ್ಟು ಓಡೋಗಿದ್ರಂತೆ.
ನಾವು ಓಡೋಗೋಣ.
ಸರಿ, ನಾವು ಓಡೋಗೋಣ ಬನ್ನಿ.
ಅಯ್ಯ, ಮಕ್ಕಳು ಬರ್ತಾರೋ.
ಅಲ್ಲಿ ಬಾ, ಕ್ಯಾಚ್ ಹಾಕೊಳ್ಳೋಣ ಬಾ.
ಹೊಯ್,
ಓಯ್, ಚಾಕ್ಲೇಟ್ ಬೇಕೇನ್ರೋ?
ಬೇಕು.
ಬನ್ನಿ ಕೊಡಿಸ್ತೀನಿ.
ಬನ್ನಿ ಕೊಡಿಸ್ತಿ, ನಮ್ಮಿಂದ ಬರ್ರಿ. ಏಯ್, ಸೈಲೆಂಟ್ ಆಗಿರೋ ಯಾಕೋ? ಏಯ್, ಹೇಳ್ತೀರಾ?
ಏಯ್, ಹೊಡಿಬಾರ್ದು ಅಂದ್ರೆ ಸುಮ್ಮನೆ ಇರ್ರಿ.
ಸೈಲೆಂಟ್ ಆಗಿರ್ಬೇಕು.
ನಾವು ಅಪ್ಪ ಅಮ್ಮ ಜೊತೆನೇ ಇರ್ಬೇಕಿತ್ತು, ತಪ್ಪು ಮಾಡ್ಬಿಟ್ಟು. ಇಲ್ಲಾಂದ್ರೆ ಈ ತರ ಆಗ್ತಾನೆ ಇರ್ಲಿಲ್ಲ. ಅಪ್ಪ ಅಮ್ಮನ ಜೊತೆ ಖುಷಿಯಾಗಿರ್ಬೋದಿತ್ತು, ನಿನ್ನಿಂದಾನೇ ಎಲ್ಲ ಆಗಿರೋದು. ನಿನ್ನಿಂದನೇ ಎಲ್ಲ.
ಹೌದು, ತಪ್ಪು ಮಾಡ್ಬಿಟ್ವಿ. ಹಣ ತೆಗೀರಿ.
ಏಯ್, ನಿಲ್ಸೋ ಅಳೋದು, ಅಳ ನಿಲ್ಸ್ರೋ. ಏಯ್, ನಿಲ್ಸೋ ಅಳೋದು. ಸೈಲೆಂಟ್ ಆಗಿರ್ತೀರಾ ಇರಲ್ವಾ ಈಗ? ನಿಮ್ಮಪ್ಪ ಅಮ್ಮನ್ ಫೋನ್ ನಂಬರ್ ಹೇಳ್ರೋ.
ಹೇಳ್ರೋ, ಯಾಕ ಸುಮ್ಮನೆ ಇದ್ದೀರಾ?
ಬೇಗ ಹೇಳ್ರಲೇ. ನಿಮ್ಮಪ್ಪ ಅಮ್ಮನ್ ಫೋನ್ ನಂಬರ್ ಹೇಳು.
ಹೇಳ್ರೋ ಬೇಗ.
ಏಯ್, ನಿಮ್ಮಪ್ಪ ಅಮ್ಮನ್ ಫೋನ್ ನಂಬರ್ ಹೇಳಲೇ.
ಹೇಳ್ರೋ, ಸುಮ್ಮನೆ ಇದ್ದೀರಾ?
ಚಪ್ರಾ ಹೇಳಿದ್ರೆ ಇದೇ ಗ್ಲಾಸ್ ಕೊಳ್ಳ ತಲೆ ಹೊಡೆದ್ಬಿಡ್ತೀನಿ.
ಹೇಳ್ರೋ,
ಫೋನ್ ನಂಬರ್ ಹೇಳ್ರೋ ನಿಮ್ಮಪ್ಪ ಅಮ್ಮಂದು.
ಹೇಳ್ರೋ.
ನಿಮ್ಮಪ್ಪ ಅಮ್ಮನ್ ಫೋನ್ ನಂಬರ್ ಹೇಳಲೇ. ನಿನ್ನೆ ಕೇಳ್ತಾ ಇರೋದ್ ಕಣೋ ಚೋಟ್ ಮೆಣ್ಸಿಕಾಯಿ.
ಎಂತ ಎಡ್ ನನ್ ಮಕ್ಳು ಸವಾಸ ಆಯ್ತು ನಮ್ಗೆ. ಥು.
ಮಚ್ಚ, ಗೂಗಲ್ ಅಲ್ಲಿ ಹುಡುಕೋ.
ಗೂಗಲ್ ಅಲ್ಲ, ಇವ್ರ ಎಡ್ ನನ್ ಮಕ್ಳು ಅಂದ್ರೆ ನೀನ್ ಅವ್ರಿಗಿಂತ ದೊಡ್ಡ ಎಡ್ ನನ್ ಮಕ್ಳು. ಇವ್ರು ಏನ್ ಸಾಧನೆ ಮಾಡೋರು ಅಂತ ಗೂಗಲ್ ಇರೋ ಡೀಟೇಲ್ಸ್ ಬರುತ್ತೆ.
ಇವ್ರು ನಿಕ್ಕೊಂಡು ಏನೋ ಮಾಡೋದು.
ಉಪ್ಪಿನಕಾಯಿ ಹಾಕೊಂಡ್ ನೆಕ್ಕು. ಏನ್ರ ನೀವೆಲ್ಲ ಲೇ? ಥೂ. ಏ, ಹೋಗ್ ಮನೆಗೆ ಹೋಗಿ ಒಂದ್ ಬಾಟ್ಲು ಹಾಲು ಕುಡ್ಕೊಂಡ್ ಮನೆಗೆ ಕೊಡ್ರಿ. ಅಪ್ಪ ಅಮ್ಮನ್ ಫೋನ್ ನಂಬರ್ ಗೊತ್ತಿಲ್ಲಂತೆ. ಥೂ.
ಮಕ್ಳಿಗೆ ಅಪ್ಪ ಅಮ್ಮನ ಬೆಲೆ ಇಂಥ ಟೈಮಲ್ಲೇ ಗೊತ್ತಾಗೋದು.